8,000 Subscribers ಮಾಡ್ಕೊಂಡಿದ್ದಕ್ಕೆ ತುಂಬ thanks.
8,000 subscribe ಮಾಡ್ಕೊಂಡಿದ್ದಕ್ಕೆ ತುಂಬ Thanks.
Lots of love.
Set dosa.
ಓಯ್, ಚಿಕನ್ ಹೆಂಗೆ ಮಾಡಿದ್ದೀನಿ?
ಸೂಪರ್ ತಿನ್ನಿ. ಏನು ಇದು ಚಿಕನ್ ಹೆಸರೇನು ಹೇಳಿ ಹೋಗ್ಲಿ.
ಚಿಕನ್ ಹೆಸರು ಪುಳಿ ಮುಂಚೆ ಅಂತ.
ಪುಳಿ ಮುಚ್ಚಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನನಗೂ ಸಹಿತ ತುಂಬ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಏಂತಕ್ಕಪ್ಪ ಅಂತ ಅಂದರೆ ಇವತ್ತಿಗೆ ನಂದು 8,000 Subscriber ಆಗಿದ್ದೀರಾ, ಅದಕ್ಕೋಸ್ಕರನೇ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಿಮಗೋಸ್ಕರ ನಾನು ಸರ್ಪ್ರೈಸಾಗಿ ಪುಟಾಣಿ ಮಕ್ಕಳೊಂದಿಗೆ ನಾನು ಥ್ಯಾಂಕ್ಸನ್ನು ಹೇಳಿಸ್ತೀನಿ, ಲಾಸ್ಟಲ್ಲಿ ನೋಡ್ತಾ ಹೋಗಿ. ಇವಾಗ ಸದ್ಯಕ್ಕೆ ನಾನು ಸ್ನಾನ ಮಾಡ್ಕೊಂಡು ಹೊರಗಡೆ ಸ್ವಲ್ಪ ಬಿಸಿಲಿಗೆ ಬಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ನಿಮಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ನಮ್ಮ ಮನೆ ಹತ್ರ ಬಿಸಿಲು ಬರೋದಿಲ್ಲ ಅಂತ. ಇವತ್ತು ಅಪರೂಪಕ್ಕೊಂದ್ಸರಿ ಬಿಸಿಲು ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಸಣ್ಣ ಪಾಪನೂ ಸಹಿತ ಮಲ್ಕೊಂಡಿದ್ಲು ಅಲ್ವಾ, ಅದಕ್ಕೆ ಇವಾಗ ಇದು ಮಾಡ್ತಾ ಇದ್ದೀನಿ. ತಲೆಯೆಲ್ಲ ಒಣಗಿಸ್ಕೊಂಡು ಚೆನ್ನಾಗಿ ಮಲ್ಕೊಳ್ಳೋಣ ಅಂತ. ಹಸಿದಾಗೆ ನಾನು ಹಾಗೆ ಮಲ್ಕೊಂಬಿಟ್ರೆ ಕೂದಲೆಲ್ಲ ಒಂಥರ ತಲೆನೋವು ಬಂದಂಗೆ ಆಗುತ್ತೆ, ಮತ್ತು ಕೂದಲು ಒಣಗೋದಿಲ್ಲ, ಚೆನ್ನಾಗಿರೋದಿಲ್ಲ. ನಮ್ಮಮ್ಮ ಹಸಿ ತಲೆ ಬಿಟ್ಕೊಂಡು ಹೊರಗೆ ಬರಬೇಡಮ್ಮ, ಹಾಗೆ ಮಲ್ಕೋ ಹೋಗು ಅಂತ ಹೇಳ್ತಾಯಿದ್ರು. ನನ್ನ ಕೈಲಂತೂ ಇರೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಸ್ವಲ್ಪನಾದ್ರು ಒಣಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೊಟ್ಟೆ ನೋಡ್ಕೊಳ್ತಾ ಇದ್ದೀನಿ, ಹೊಟ್ಟೆ ಕರಗಿದೆಯಲ್ವಾ ಅಂತ. ಬೇಗನೆ ನಂದು ಹೊಟ್ಟೆ ಈ ಸರಿ ಕರಗ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಡೆಲಿವರಿ ಆದ ನಂತರ ಹೇಗೆ ಹೊಟ್ಟೆನ ಕರಗಿಸ್ಕೊಂಡೆ ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. ಒಂದು 15 ಡೇಸಿಗೆ ಒಳಗಡೆ ನನ್ನೊಂದು ಬೇಗನೆ ಹೊಟ್ಟೆ ಕರಗ್ತು. ಇವಾಗ ನೋಡಿ, ಹಾಗೆ ಸ್ವಲ್ಪ ಫೋಟೋಸನ್ನು ತೆಕ್ಕೊಳ್ಳೋಣ ಅಂತ ಇದು ಮಾಡ್ತಾ ಇದ್ದೀನಿ. ಯಾವುದು ಪೌಡ್ರು ಕ್ರೀಮು ಇನ್ನೂ ಯಾವುದೂ ಸಹಿತ ಅಪ್ಲೈ ಮಾಡ್ಕೊಂಡಿಲ್ಲ. ಇತ್ತೀಚೆಗಂತೂ ಸೋಂಬೇರಿತನ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸ್ನಾನ ಮಾಡಿದ ತಕ್ಷಣ ಏನೂ ಹಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನನ್ನ ಸ್ಕಿನ್ನು ಸಹಿತ ಸ್ವಲ್ಪ ಡಲ್ ಆಗಿದೆ ಅಂತಲೇ ಹೇಳ್ಬೋದು. ಸ್ಕಿನ್ ಕೇರ್ ಸಹಿತ ಮಾಡ್ಕೋತಾ ಇಲ್ಲ. ನಿಮಗೇನಾದರೂ ನನ್ನ ಸ್ಕಿನ್ ಕೇರ್ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ತಿಳಿಸ್ತೀನಿ. ಕೇಳ್ತಾ ಇರ್ತೀರ ಒಬ್ಬೊಬ್ಬರು ಸ್ಕಿನ್ ಕೇರನ್ನು ತೋರಿಸಿ ಅಂತ. ಇನ್ನೂ ಸ್ವಲ್ಪ ಜಾಸ್ತಿ ಜನ ಕೇಳಿದರೆ ಹೆಲ್ಪ್ಫುಲ್ ಆಗುತ್ತಲ್ವ ವಿಡಿಯೋ ಮಾಡೋದಕ್ಕೆ, ಅದಕ್ಕೋಸ್ಕರನೇ ಸ್ಕಿನ್ ಕೇರನ್ನು ಮಾಡಿ ಖಂಡಿತವಾಗಿ ತೋರಿಸ್ತೀನಿ. ನನ್ನ ಫೇಸಲ್ಲಂತೂ ಪಿಂಪಲ್ ಜಾಸ್ತಿ ಬರೋದಿಲ್ಲ ಫ್ರೆಂಡ್ಸ್. ಜಾಸ್ತಿ ಬರೋದಿಲ್ಲ ಅಂತಂದರೆ ನಾನು ಆ ರೀತಿ ಮಾಡ್ಕೊಳ್ತೀನಿ. ಪಿಂಪಲ್ ಬರ್ದಿರೋ ಥರ ಯಾವ ರೀತಿಯಾಗಿ ಮನೆಯಲ್ಲೇ ಫೇಸ್ ಪ್ಯಾಕನ್ನು ಮಾಡ್ಕೊಳ್ಳೋದು ಅಂತ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಕಮೆಂಟ್ ಮಾಡಿದರೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ, ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಹೇಗಿದ್ರು ಕಮೆಂಟ್ ಮಾಡಿ. ಇವಾಗ ಅಮ್ಮ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಮಾಡಿದ್ದಾರೆ, ನೋಡ್ತಿರ್ಬೋದು. ಪ್ರಸಾದಕ್ಕೆ ಅಂತ ಹೆಸರುಬೇಳೆ ಪಾಯಸ ಮಾಡಿದ್ದಾರೆ. ಜಾಸ್ತಿ ನಾವು ಪ್ರಸಾದಕ್ಕೆ ಹೆಸರುಬೇಳೆ ಪಾಯಸ ಮಾಡ್ತೀವಿ. ಹೆಸರುಬೇಳೆ ಪಾಯಸ ನಮಗೂ ಸಹಿತ ತುಂಬ ಇಷ್ಟ. ಬೆಲ್ಲ ಹಾಕಿ ಮಾಡ್ತಾರೆ, ಸೂಪರಾಗಿರುತ್ತೆ. ಅದ್ರ ಜೊತೆಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿಯಾಗಿ ಸೂಪರಾಗಿರುತ್ತೆ. ಇಲ್ಲಿ ಅಮ್ಮ ಸಂಡೆಗೆ ಸ್ವಲ್ಪ ದೋಸೆ ಮಾಡೋದಕ್ಕೆ ಅಂತ ಅಕ್ಕಿ ಎಲ್ಲ ಹುಡುಕ್ತಾ ಇದ್ದಾರೆ. ಅಕ್ಕಿ ಉದ್ದಿನಬೇಳೆ ಎಲ್ಲ ಡಬ್ಬದಲ್ಲಿ ಹುಡುಕ್ತಾ ಇದ್ದಾರೆ. ನಾನು ಎಲ್ಲ ರೆಡಿ ಮಾಡ್ಕೊಳ್ಳಮ್ಮ, ಸ್ವಲ್ಪ ನಾನು ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿದೆ. ಅದಕ್ಕೋಸ್ಕರನೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ಬಂದು ನಮ್ಮ ಮನೆದೇವರು ಫ್ರೆಂಡ್ಸ್, ತೋರಿಸಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಹಾಗೆ ತೋರಿಸ್ತಾ ಇದ್ದೀನಿ. ಇದು ಫ್ರೇಮ್ ಮಾಡಿಸ್ಕೊಳ್ಳೋಣ ಮಾಡಿಸ್ಕೊಳ್ಳೋಣ ಅಂತ ಒಂದು 6 ತಿಂಗಳಾಯಿತು, ಮಾಡಿಸ್ಕೊಂಡೇ ಇಲ್ಲ. ಹಾಗೆ ಸ್ವಲ್ಪ ಗೋಡೆಗೆ ಅಂಟಾಕ್ಬಿಟ್ವಿ. ರಂಗನಾಥ ಸ್ವಾಮಿ ಅಂತ ತಿಪ್ಟೂರ್ ಹತ್ರ ಇದೆ, ಚೆನ್ನಾಗಿದೆ. ಇವಾಗ ಬನ್ನಿ ಅಮ್ಮ ಯಾವ ರೀತಿಯಾಗಿ ಇದು ಮಾಡ್ತಾರೆ ಅಂತ ನೋಡೋಣ.
ಓಕೆ ಫ್ರೆಂಡ್ಸ್, ಇವಾಗ ಅಮ್ಮ ದೋಸೆಗೆ ಅಕ್ಕಿ ನೆನಾಕ್ತಿದ್ದಾರೆ. ನಾವು ಯಾವ ರೀತಿ ದೋಸೆ ಮಾಡ್ತೀವಿ ಅಂತ. ಎಷ್ಟು ಹಾಕಿದೆಯಮ್ಮ?
3 ಲೋಟ, 3/4 ಕೆಜಿ ಅಕ್ಕಿ.
3 ಲೋಟ ಅಕ್ಕಿ, ಕಾಲು ಕಾಲು ಕೆ ಜಿದು 3 ಲೋಟ ಆಗೋವಷ್ಟು ಅಕ್ಕಿನ ತೊಗೊಂಡಿದ್ದಾರೆ. ಸೊಸೈಟಿ ಅಕ್ಕಿ ತೊಗೊಂಡಿದ್ದೀವಿ.
ದೋಸೆ
ದೋಸೆ ಚೆನ್ನಾಗಿ ಬರುತ್ತೆ, ನೋಡೋಣ ಏನೇನು ಹಾಕ್ತಾರೆ ಅಂತ.
ಇಡ್ಲಿಗೆ ಹಾಕಿದ್ರಿಂದ ದೋಸೆ.
ಮುಕ್ಕಾಲು ಲೋಟ ಉದ್ದಿನಬೇಳೆ,
ಉದ್ದಿನಬೇಳೆ,
ಮುಕ್ಕಾಲು ಲೋಟ ಉದ್ದಿನಬೇಳೆ ಹಾಕಿದ್ದಾರೆ. ಸಾಕಲ್ವ? 3 ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ಉದ್ದಿನಬೇಳೆ. 1 ಲೋಟ ಉದ್ದಿನಬೇಳೆ ಹಾಕ್ತೀವಿ. ಎಂತಕ್ಕೆ ಅಂತಂದರೆ ಇಡ್ಲಿಗೆ 3 ಲೋಟ ಅಕ್ಕಿ ಹಾಕಿದರೆ 1 ಲೋಟ ತುಂಬ ಸಾಫ್ಟಾಗಿ ಬರಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಇದು ಕ್ರಿಸ್ಪಿಯಾಗಿ ಬರಲಿ ಅಂತ ಮುಕ್ಕಾಲು ಲೋಟ ಉದ್ದಿನಬೇಳೆ ಹಾಕ್ತಾಯಿದ್ದೀವಿ. ಇನ್ನೇನಮ್ಮ?
ಕಡಲೆಬೇಳೆ, ಕಡಲೆಬೇಳೆ 100 ಗ್ರಾಮು,
ಕಡಲೆಬೇಳೆ ಹಾಕ್ತಾಯಿದ್ದೀವಿ. ಕಡಲೆಬೇಳೆ ಸ್ವಲ್ಪ ಬ್ರೌನಿಷ್ ಕಲರ್ ಬರೋದಕ್ಕೆ ಮತ್ತು ಟೇಸ್ಟ್ ಸಹಿತ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆನೂ ಸಹಿತ ಹಾಕಿದ್ದಾರೆ. ಉದ್ದಿನಬೇಳೆ,
50 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಮೆಂತ್ಯ ಹಾಕ್ತಾಯಿದ್ದೀವಿ.
ಮೆಂತ್ಯನೂ ಸಹಿತ ಹಾಕ್ತಾಯಿದ್ದಾರೆ.
ಆಮೇಲೆ ಇದೆಲ್ಲ ನೆಂದು ತೊಳೆದು ಕೊಡಬೇಕಾದ್ರೆ ಆಗ ರೈಸ್ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅನ್ನ ಹಾಕಿದರೆ ತುಂಬ ಸಾಫ್ಟಾಗಿ ಬರ್ತವೆ.
ಅನ್ನ ಇಲ್ಲ ಅಂತಂದರೆ ಅವಲಕ್ಕಿನೂ ಸಹಿತ ಹಾಕ್ತಾರೆ. ಒಂದೊಂದು ದಿನ ಅವಲಕ್ಕಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ಅನ್ನ ಹಾಕ್ತೀವಿ ನಾವು, ಬಿಸಿ ಅನ್ನನ ಹಾಕ್ತೀವಿ. ಇಷ್ಟೆಲ್ಲ ನಮ್ಮ ನೆನೆಸಿಡ್ಬೇಕು. ಎಷ್ಟು ಅವರ್ ನೆನೆಸಿಟ್ಟಾಗುತ್ತೆ? ಒಂದು 6 ಅವರು, ಒಂದು 6 ಅವರ್ ನೆನೆಸಿಡ್ಬೇಕು.
6 ಅವರು.
6 ಅವರ್ ನೆನೆಸಿದ ನಂತರ ರುಬ್ಬೋದಿಕ್ಕೆ ಕೊಟ್ಕೊಳ್ತೀವಿ. ಮಿಕ್ಸಿ ಜಾರು ಚೆನ್ನಾಗಿ ಇದಾಗೋದಿಲ್ಲ ಫ್ರೆಂಡ್ಸ್. ನಮ್ಮನೆ ಮಿಕ್ಸಿ ಸರಿ ಇಲ್ಲ, ಅದಕ್ಕೋಸ್ಕರನೇ ಮಿಷಿನಲ್ಲಾದರೆ ತುಂಬ ಬೇಗ ಆಗುತ್ತೆ. ಒಂದು 10-15 ರೂಪಾಯಿ ಕೊಟ್ಟರೆ ಚೆನ್ನಾಗಿ ರುಬ್ಬಿಸ್ಕೊಬರ್ತಾನೆ ನನ್ನ ತಮ್ಮ. ಇವಾಗ ನೆನೆ ಹಾಕಿದ್ದಾರೆ. ದೋಸೆ ಇಡ್ಲಿ ನಮ್ಮನೇಲಿ ಜಾಸ್ತಿ ಮಾಡೋದು, ಮಕ್ಕಳಿದ್ದಾರಲ್ವ, ಅದಕ್ಕೆ ಜಾಸ್ತಿ ಬೇಕಾಗುತ್ತೆ. ಇಡ್ಲಿ ದೋಸೆ ಜಾಸ್ತಿ ಮಾಡ್ತಾ ಇರ್ತೀವಿ.
ಇಲ್ಲಿ ನಮ್ಮ ಅಮ್ಮನ ಜೊತೆ ನಮ್ಮಮ್ಮ ನಾನು ಇಬ್ಬರು ಸೇರ್ಕೊಂಡು ಮಾತಾಡ್ಬೇಕಾದ್ರೆ ಸ್ವಲ್ಪ ಮುಜುಗರದಿಂದ ಮಾತಾಡ್ತಾ ಇರ್ತೀವಿ. ಇಬ್ಬರು ಒಟ್ಟಿಗೆ ಜಾಸ್ತಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಅಮ್ಮನೂ ಹಾಗೆ ಸ್ವಲ್ಪ ಹೋಗ್ತಾ ಹೋಗ್ತಾ ಚೆನ್ನಾಗಿ ಮಾತಾಡ್ತಾರೆ. ಅಮ್ಮನ ಕೈಲಿ ಸಹಿತ ಇನ್ನು ಮುಂದೆ ಮಾತಾಡ್ತೀನಿ. ನನ್ನ ಹಸ್ಬೆಂಡ್ ನೋಡಿ ಪಾಪದು ಕೆನ್ನೆ ನಿಧಾನಕ್ಕೆ ಜಿಂಟೋದು ಅದೆಲ್ಲ ಮಾಡ್ತಾಯಿದ್ದಾರೆ. ಅವರಂತೂ ಹಂಗೆ ಚಿಕ್ಕ ಮಕ್ಕಳು ಯಾರೇ ಮಕ್ಕಳು ಕಂಡ್ರು ಬಿಡೋದಿಲ್ಲ, ಕೆನ್ನೆ ಜಿಂಟೋದು ಅದೆಲ್ಲ ಮಾಡ್ತಾಯಿರ್ತಾರೆ. ಚಿಕ್ಕ ಮಕ್ಳು ಕಂಡ್ರೆ ಸಖತ್ತು ಪ್ರೀತಿ, ನಿಧಾನಕ್ಕೆ ಇದು ಮಾಡ್ತಾಯಿದ್ರು. ಪಾಪನೂ ಸಹಿತ ಇವಾಗ ನೋಡಿ ಸಂಜೆ ಆಗಿದೆ ಫ್ರೆಂಡ್ಸ್, ಆಲ್ಮೋಸ್ಟ್ ನೈಟ್ ಆಗ್ತಾ ಬಂದಿದೆ. ಬೆಳಗ್ಗೆ ವ್ಲಾಗು ಸ್ಟಾರ್ಟ್ ಮಾಡಿದ್ದು, ಸಂಜೆ ನೈಟ್ ಆಗ್ತಾಯಿದೆ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೆ, ಜಾಸ್ತಿ ತುಂಬ ರಿಸ್ಕ್ ತೊಗೊಂಡು ಮಾಡೋಕ್ಕೆ ಹೋಗ್ಬಾರ್ದಲ್ವ, ಅದಕ್ಕೆ ಸ್ವಲ್ಪ ಈಗ ಇದು ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನು ಅಂದರೆ, ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಪಾಪು ಫೇಸನ್ನು ನಾಳೆ ಖಂಡಿತವಾಗಿ ತೋರಿಸೇ ತೋರಿಸ್ತೀನಿ ಫ್ರೆಂಡ್ಸ್. ಫೈನಲಾಗಿ ಪಾಪು ಫೇಸನ್ನು ಸಹಿತ ನಾಳೆ ತೋರಿಸ್ತೀನಿ. ಸ್ವಲ್ಪ ದಿನ ತೋರ್ಸೋಣ, ಈಗಲೇ ತೋರ್ಸೋಣ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ಏನೇನೋ ವಿಡಿಯೋ ಮಾಡಬೇಕಿತ್ತು ಅಲ್ವಾ, ಅದಕ್ಕೆ ತೋರಿಸೋದಕ್ಕಾಗಲ್ಲ. ಖಂಡಿತವಾಗಿ ನಾಳೆ ತೋರಿಸ್ತೀನಿ ನಿಮಗೆ. ಮಂಗಳವಾರ ವಿಡಿಯೋ ಖಂಡಿತವಾಗಿ ಬರುತ್ತೆ. ಇನ್ನು ನೋಡಿ ಪುಟಾಣಿ ಯಾವ ರೀತಿಯಾಗಿ ಮಲಗಿದೆ ಅಂತ, ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಆದರೆ ಕೈಪಾಟ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಮನುಷ್ಯರು ಎತ್ಕೊಳ್ಬೇಕು, ನಾವು ಎತ್ಕೊಳ್ಬೇಕಾಗುತ್ತೆ. ನಾವು ಎತ್ಕೊಂಡ್ರೆ ಸುಮ್ಮನೆ ಇದ್ಬಿಡ್ತಾಳೆ. ತೊಟ್ಲಿಗೆ ಹಾಕ್ಬಿಟ್ರೆ ಎಷ್ಟೇ ಮಲಗಿದ್ರು ಸಹಿತ ಬೇಗ ಎದ್ದೊಳ್ಬಿಡ್ತಾಳೆ. ತೊಟ್ಲಲ್ಲಿ ರೂಢಿ ಮಾಡ್ಕೊಂಡಿಲ್ಲ ನಾನು, ಕೈಗೆ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮನೆ ಜನ ಇದ್ದಾರಲ್ವ, ಎಲ್ಲರೂ ಎತ್ಕೊಂಡು ಎತ್ಕೊಂಡು ಕೈಪಾಟ ಆಗಿಬಿಟ್ಟಿದ್ದಾಳೆ. ಅದೊಂದು ಭಯ ಆಗ್ತಾಯಿದೆ. ಇನ್ನು ಮುಂದೆಲ್ಲರೂ ತೊಟ್ಲಿಗೆ ಹಾಕಿ ಸ್ವಲ್ಪ ರೂಢಿ ಮಾಡಬೇಕು. ತೊಟ್ಲಿಗೆ ಹಾಕಿರಂತೂ ಹತ್ತು ಬಿಡ್ತಾಳೆ, ಕೈಲೇ ಮಲಗಿಸ್ಬೇಕು, ಆಮೇಲೆ ನಿಧಾನಕ್ಕೆ ಮಲಗಿಸ್ಬೇಕಾಗುತ್ತೆ. ಇಲ್ಲಿ ಇದು ಬಂದು ಸಂಡೇ ವಿಡಿಯೋ ಫ್ರೆಂಡ್ಸ್. ಸಂಡೇ ಮಾಡಿರುವಂತಹ ರೆಸಿಪಿ ಇದು ಬಂದ್ಬಿಟ್ಟು ಎರಡು ಥರ ರೆಸಿಪಿ ಮಾಡಿದೆ. ಗಟ್ಟಿ ಕೋಳಿ ತೊಗೊಂಬಂದಿರಲ್ವ, ಗಟ್ಟಿ ಕೋಳಿಲಿ ಸ್ವಲ್ಪ ನಾಟಿ ಸ್ಟೈಲ್ ಸಾಂಬಾರು ಮಾಡಿದ್ದೆ. ಮತ್ತು ಇನ್ನೊಂದು ವಿಡಿಯೋದಲ್ಲಿ, ಯೂಟ್ಯೂಬ್ ವಿಡಿಯೋದಲ್ಲಿ ನಾನು ನೋಡ್ಕೊಂಡಿದ್ದೆ ಪುಳಿ ಮುಂಚಿ ಮಾಡೋದು ಯಾವ ರೀತಿ ಅಂತ. ಇದು ಬಂದು ಮೊಟ್ಟೆ ಕೋಳಿ ಸಾಂಬಾರು. ತುಂಬ ಸಿಂಪಲಾಗೆ ಇನ್ನೂ ಮಾಡಿಲ್ಲ. ಇದು ರಸಮ್ಮು ಯಶಿಗೆ ಸ್ವಲ್ಪ ಕೆಮ್ಮು ಕೋಲ್ಡ್ ಆಗಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸೂಪ್ ಥರ ಮಾಡಿದ್ದೆ. ಅದನ್ನೇ ಯಶಿಗೆ ಅಂತ ತೆಗಿತಾ ಇದ್ದಾರೆ ನನ್ನ ಹಸ್ಬೆಂಡು. ಇದು ರಸಮ್ಮು ಸೂಪು ಎಲ್ಲ ತೆಗೆದಾದ್ಮೇಲೆ ಒಗ್ಗರಣೆ ಹಾಕೋದೊಂದೇ ಬಾಕಿ, ಮೊಟ್ಟೆ ಕೋಳಿ ಸಾಂಬಾರು ಮಾಡಬೇಕು. ಮತ್ತು ಇನ್ನೊಂದು ಪುಳಿ ಮುಂಚಿನೂ ಸಹಿತ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಆ ರೆಸಿಪಿಯನ್ನು ತೋರಿಸೋದಿಲ್ಲ, ಲಾಸ್ಟಿಗೆ ಸುಮ್ಮನೆ ಹಾಗೆ ತೋರಿಸ್ತೀನಿ. ಆ ರೆಸಿಪಿ ತೋರಿಸೋ ಹೊತ್ತಿಗೆ ವಿಡಿಯೋ ಫುಲ್ಲು ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ತೋರಿಸೋದಿಲ್ಲ. ನಿಮಗೋಸ್ಕರ ಸ್ಪೆಷಲ್ ಥ್ಯಾಂಕ್ಸು ಮಕ್ಕಳಿಗೆ ಮಕ್ಳ ಕೈಯಲ್ಲಿ ಹೇಳಿಸ್ಬೇಕಲ್ವ, ಅದಕ್ಕೆ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಯಾವುದೇ ರೀತಿಯ ರೆಸಿಪಿನೂ ಸಹಿತ ತೋರಿಸ್ತಾ ಇಲ್ಲ. ನೋಡಿ, ಆಲ್ರೆಡಿ ಸ್ವಲ್ಪ ಅರ್ಧಂಬರ್ಧ ಬೆಂದಿರುವಂಥ ಚಿಕನ್ನು ಸಹಿತ ಪುಳಿ ಮುಂಚಿ ಮಾಡೋದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಫೈನಲಾಗಿ ಸೆಟ್ ದೋಸೆ ಮಾಡ್ತಾಯಿದ್ದಾರೆ. ದೋಸೆ ಅಂತೂ ತುಂಬ ಚೆನ್ನಾಗಿ ಹಾಕ್ತಾರೆ, ನನಗಿನ್ನೂ ಸೂಪರ್ ಹಾಕ್ತಾರೆ ಅಂತಲೇ ಹೇಳ್ಬೋದು. ನಾನು ಸಹಿತ ಈಗಲೇ ಬಿಸಿ ತಿನ್ಕೊಂಬಿಡಮ್ಮ ಅಂತ ಹೇಳ್ತಾಯಿದ್ರು. ಅವ್ರು ಏನಾದ್ರು ಮಾಡೋದಾದ್ರೆ ನನಗೆ ಫಸ್ಟು ಬಿಸಿ ಬಿಸಿ ತಿನ್ಕೋ ಅಂತ ಹೇಳ್ತಾ ಇರ್ತಾರೆ. ಏನೇ ತಂದರೂ ಅಷ್ಟೇ ಫಸ್ಟು ನಾನು ತಿನ್ನಬೇಕು, ಆಮೇಲೆ ಅವ್ರು ತಿನ್ನಬೇಕು. ಆ ರೀತಿಯಾಗಿ ನನ್ನ ಹಸ್ಬೆಂಡು ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್ ಇವತ್ತು. ಅವಾಗಲಿಂದ ಹೇಳಿ ಹೇಳಿ ಸಾಕಾಯಿತು. ಚೆನ್ನಾಗಿ ಒಂಥರ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ಫೈನಲಾಗಿ ಸೆಟ್ ದೋಸೆನೂ ಸಹಿತ ಆಯಿತು, ಇನ್ನೇನಿಲ್ಲ. ಎರಡು ಸಹಿತ ಚಿಕನ್ ರೆಸಿಪಿ ಮಾಡಿದರೆ ಫುಲ್ಲು ಬಿಸಿ ಬಿಸಿಯಾಗಿ ಬ್ಯಾಟಿಂಗ್ ಮಾಡಬೇಕಾಗುತ್ತೆ. ನಾವು ಅಮ್ಮಗೆ ಮುದ್ದೆ ಇಡಲೇಬೇಕು, ದೋಸೆ ಎಷ್ಟೇ ಮಾಡಿದರೂ ಸಹಿತ ಅಮ್ಮಂಗೆ ಮುದ್ದೆ ಇಡಲೇಬೇಕು. ನಾನು ಸಹಿತ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪನೇ ಒಂದು ಕಾಲು ಕಾಲು ಭಾಗದಷ್ಟು ಮುದ್ದೆ ತಿನ್ಕೊಂಬರ್ತಾ ಇದ್ದೀನಿ. ನಾನ್ ವೆಜ್ ಮಾಡಿದ ಟೈಮಲ್ಲಿ ನಾನು ಮುದ್ದೆ ತಿಂತೀನಿ, ಇನ್ನು ಮಿಕ್ಕಿದ ಟೈಮಲ್ಲಿ ಮುದ್ದೆ ತಿನ್ನೋದಿಲ್ಲ.
ನನ್ನ ಹಸ್ಬೆಂಡು ಸಹಿತ ಸೆಟ್ ದೋಸೆ ಆಯಿತು. ಇಲ್ಲಿ ನೋಡ್ತಿರ್ಬೋದು ಪುಳಿ ಮುಂಚಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಮ್ಮಮ್ಮ ಬೈತಾಯಿದ್ರು, ಇಂಥದ್ದೆಲ್ಲ ರೆಸಿಪಿ ತೋರ್ಸೋದು ಬಿಟ್ಕೊಂಡು ನೀನು ಸುಮ್ಮನೆ ಮಾಡಿದೀಯಾ, ಎಷ್ಟೊಂದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದೀಯ, ತುಂಬ ಚೆನ್ನಾಗಿ ಮಾಡಿದೀಯ, ಇದನ್ನು ನೀನು ಮೇಯ್ನ್ ತೋರಿಸ್ಬೇಕಿತ್ತು, ಇನ್ನೊಬ್ಬರು ಕಲ್ತ್ಕೊಂಡು ಮನೇಲಿ ಮಾಡ್ತಿದ್ರಲ್ವ, ಇದು ತೋರಿಸ್ಬೇಕಿತ್ತು ನೀನು, ಇನ್ನೊಂದು ವೀಡಿಯೋಗೂ ಸಹಿತ ಆಗ್ತಿತ್ತಲ್ವ ರೆಸಿಪಿ ಮಾಡ್ಕೊಂಡಿದ್ರೆ ಅಂತ ಹೇಳ್ತಾಯಿದ್ರು. ಬೇಡ ಅಂತ ನಾನು ಮಾಡಲಿಲ್ಲ ಫ್ರೆಂಡ್ಸ್. ಆದರೆ ಇವಾಗ ಅನ್ನಿಸ್ತಾ ಇದೆ ಮಾಡಿ ತೋರಿಸ್ಬೇಕಿತ್ತು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ರೆಸ್ಟೋರೆಂಟ್ ಸ್ಟೈಲಲ್ಲಿ ಪುಳಿ ಮುಂಚಿನ ಮಾಡ್ತಾರೆ ನೋಡಿ, ಅಷ್ಟೇ ಚೆನ್ನಾಗಿತ್ತು ಮಾತ್ರ. ಸಿಂಪಲ್ಲಾಗಿತ್ತು. ಕಾಯಿ ಏನೂ ಹಾಕಿದ್ದಿಲ್ಲ, ಕಾಯಿ ರುಬ್ಬಿ ಏನೂ ಹಾಕಿಲ್ಲ, ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೆ. ಬ್ಯಾಡಿಗೆ ಮೆಣಸಿನ್ಕಾಯಿ, ಕಾಳು ಮೆಣಸು ಅದೆಲ್ಲ ಹಾಕಿ ಫ್ರೈ ಮಾಡಿ, ಈರುಳ್ಳಿ ಎಲ್ಲ ಫ್ರೈ ಮಾಡಿ ಹಾಕಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿತ್ತು ಮಾತ್ರ. ಒಳ್ಳೆ ಘಾಟಾಗಿ ಖಾರವಾಗಿ ಸೂಪರಾಗಿತ್ತು ಪುಳಿ ಮುಂಚಿ. ನನ್ನ ಹಸ್ಬೆಂಡ್ಗಂತೂ ಸೂಪರಾಗಿತ್ತು. ಕಮೆಂಟ್ ಮಾಡ್ತಾರೆ ನೋಡಿ ಯಾವ ರೀತಿಯಾಗಿದೆ ಅಂತ. ಇವಾಗ ಟೇಸ್ಟ್ ಮಾಡಿ ಹೇಳ್ತಾರೆ ನೋಡಿ.
ಓಯ್, ಚಿಕನ್ ಹೆಂಗೆ ಮಾಡಿದ್ದೀನಿ?
ಸೂಪರ್ ಚಿನ್ನಿ. ಏನು ಇದು ಚಿಕನ್ ಹೆಸರೇನು ಹೇಳು ಹೋಗ್ಲಿ ಫಸ್ಟ್.
ಚಿಕನ್ ಹೆಸರು ಪುಳಿ ಮುಂಚಿ ಅಂತ.
ಪುಳಿ ಮುಚ್ಚಿ.
ಹ್ಞೂ, ಚೆನ್ನಾಯ್ತಾ?
ಹ್ಞೂ, ಯಾವ ವರ್ಷ ಇದು?
ಇದು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದು.
ಹ್ಞೂ, ಓ ಸೂಪರ್ ಆಯ್ತು.
ಚೆನ್ನಾಯ್ತಾ? ಫಸ್ಟ್ ಟೈಮ್ ಮಾಡಿದ್ದು. ಸ್ವಲ್ಪ ಮೆತ್ತಗಿರೋ ಕೋಳಿ ಆಗಿದ್ರೆ ಇನ್ನೂ ಸೂಪರಾಗಿರ್ತಿತ್ತಲ್ವ?
ಹ್ಞೂ, ಸ್ವಲ್ಪ ಬೇಯಬೇಕಾಯ್ತು, ಗಟ್ಟಿ ಕೋಳಿ ಇದು, ಮೊಟ್ಟೆ ಕೋಳಿ.
ಹ್ಞೂ
ಸ್ವಲ್ಪ ಬೇಯಬೇಕಾಯ್ತು, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಟೇಸ್ಟ್ ಚೆನ್ನಾಯ್ತಾ?
ಏ ಸೂಪರು.
ದೋಸೆ ಜೊತೆಗೆ ನೀನು ಮಾಡಿದ ದೋಸೆ.
ದೋಸೆ, ಚಿಕನ್ನು, ಈರುಳ್ಳಿ.
ಹ್ಞೂ, ಸಾಂಬಾರು ಚೆನ್ನಾಯ್ತಾ?
ಹ್ಞೂ,
ಚೆನ್ನಾಗೈತೆ.
ಸೂಪರ್.
ಹ್ಞೂ, ಯಶಿಕನೇ ತಿಂದಿಲ್ಲ ಅಲ್ವಾ?
ಬಿಟ್ಟ ನೋಡಿ ಚಿನ್ನೆ, ದೊಡಮ್ಮ
ಹ್ಞೂ, ಮಲ್ಕೊಂಬಿಟ್ಟಿದ್ದಾಳೆ ಬಿಡು. ಹಾಂ, ಆಮೇಲೆ ತಿನ್ಸೋಣ.
ಚಿನ್ನೆ.
ಎರಡು ಟೇಸ್ಟ್ ಚೆನ್ನಾಯ್ತಲ್ವಾ?
ಇದು ಏನು ಗೊತ್ತಾ, ಮೊಟ್ಟೆ ಕೋಳಿಕ್ಕಿನ್ನ ಬೈಲರ್ ಕೋಳಿ ಇದ್ದರೆ ಇನ್ನೂ ಸೂಪರ್ ಇರೋದು.
ಹ್ಞೂ ಹ್ಞೂ ಹ್ಞೂ, ಅದೇ ಅದೇ.
ಚೆನ್ನಾಗಿ ಬೇಯೋದಲ್ಲ.
ಹ್ಞೂ, ರೈಸಿಗೆ ಜೊತೆಗೆ ಕಲಿಸ್ಕೊಂಡು ತಿಂದು.
ಹ್ಞೂ, ಚೆನ್ನಾಗಿ ಬೇಯೋದಲ್ಲ, ಫ್ಲೇಮ್ನ ಹಂಗೆ ಬೇಯೋದು.
ಹ್ಞೂ ಹ್ಞೂ, ಅನ್ನಕ್ಕೆ ಹಂಗೆ ಚಿಕನ್ ಕಲಿಸ್ಕೊಂಡು ತಿನ್ಬೋದಿತ್ತಲ್ವ?
ಅಯ್ಯೋ ದೇವ್ರೆ, ಮೊಟ್ಟೆ ಕೋಳಿ ಆಗಿದೆ ಅಥವಾ ಬೈಲರ್ ಕೋಳಿ ಆಗಿದೆ.
ಹ್ಞೂ, ಚೆನ್ನಾಗಿರೋದು.
ಮೊಟ್ಟೆ ಕೋಳಿ ಸ್ವಲ್ಪ ಬೇಯಬೇಕಷ್ಟೆ.
ಹ್ಞೂ
ಎಲ್ಲ ಟೇಸ್ಟ್ ಕರೆಕ್ಟಾಗೈತೆ, ಸ್ವಲ್ಪ ಬೇಯಬೇಕು.
ಹ್ಞೂ, ಅದೇ ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಯ್ತಲ್ವ? ಇನ್ನೊಂದಿನ ಮಾಡೋಣ ಬಿಡಿ ಇದೇ ಥರ.
ಗುರುವಾರ ಮನೆ ಹೇಳು,
ಹ್ಞೂ
ಇವತ್ತು ಸಂಡೇ.
ಹ್ಞೂ. ಓಕೆ ಫ್ರೆಂಡ್ಸ್, ಆ 8,000 Subscriber ಆಗಿದ್ದೀರಲ್ಲ, ಅದಕ್ಕೋಸ್ಕರನೇ ನಿಮಗೆ ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ಸೋಣ ಅಂತ ಪುಟಾಣಿ ಮಕ್ಕಳನ್ನ ಕರೆಸಿದ್ದೀನಿ. ನಿಮಗೋಸ್ಕರ ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ಸೋಣ ಅಂತ. ಯಾಕೆ ಅಂತ ಅಂದರೆ 8,000 Subscriber ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್. ಒಬ್ಬೊಬ್ಬರು ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ ನೋಡ್ತಾ ಇರ್ತೀರ. ಇತ್ತೀಚೆಗೆ ವೀಡಿಯೋಸು ಸಹಿತ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ. ಹಾಂ, ಕಾಣ್ತಾ ಇದೀಯಮ್ಮ, ನಿಂತ್ಕೋ. ಯಶಿಗೆ ಚೇರ್ ಹಾಕಿ ನಿಲ್ಲಿಸಿದ್ದೀವಿ, ಅದಕ್ಕೋಸ್ಕರನೇ ನಾನು ಹೇಳಿದೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಮಕ್ಳ ಕೈಲಿ ಹೇಳ್ಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಮಕ್ಳ ಕೈಲಿ ಕರೆಸಿ ಎಲ್ಲರ ಕೈಲಿ ಹೇಳಿಸ್ತೀನಿ, ನೋಡೋಣ ಯಶಿ ಯಾವ ರೀತಿ ಹೇಳ್ತಾಳೆ ಅಂತ. ಓಕೆ, ಫಸ್ಟ್ ಆಫ್ ಆಲ್ ನಾನೇ ಥ್ಯಾಂಕ್ಸ್ ಹೇಳ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಪ್ರತಿಯೊಬ್ಬರು ಸಹಿತ ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ನೋಡಿ, ಅವರೆಲ್ರಿಗೂ ಸಹಿತ ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂದರೆ 8,000 Subscriber ಅಷ್ಟೊಂದು ಸುಲಭ ಅಲ್ಲ.
ತುಂಬ ದೊಡ್ಡದು ಅಂತಲೇ ಹೇಳ್ಬೋದು. ತುಂಬ thanks friends. ಇವತ್ತಿಗೆ 8020 Subscriber ಆಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಇತ್ತೀಚೆಗೆ ಸಬ್ಸ್ಕ್ರೈಬರ್ಸು ಆಗ್ತಾ ಇದ್ದೀರಾ, ವ್ಯೂಸು ಸಹಿತ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ನೀವು ಸಹಿತ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮತ್ತು ಶೇರು ಸಹಿತ ಮಾಡ್ತಾ ಇದ್ದೀರಾ. ನನಗೆ ಗೊತ್ತಿಲ್ಲದಲೇ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೂ ಸಹಿತ ಶೇರ್ ಮಾಡಿ ನನ್ನ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡಿ ನಮ್ಮ ಪುಟ್ಟ ಮಿಡಲ್ ಕ್ಲಾಸ್ ಫ್ಯಾಮಿಲಿನೂ ಸಹಿತ ನೀವು ಒಂಚೂರು ಬೆಳೆಸ್ಬೋದು ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ನಮಗೂ ಸಹಿತ ಇದೇ ರೀತಿ ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ನನಗೆ ಆದಷ್ಟು ಇನ್ನು ಮುಂದೆ ಚೆನ್ನಾಗಿರೋ ವೀಡಿಯೋಸನ್ನು ಮಾಡ್ತಾ ಹೋಗ್ತೀನಿ ಫ್ಯಾಮಿಲಿ ಜೊತೆ. ಪುಟಾಣಿ ಮಕ್ಕಳು ಇದ್ದಾರಲ್ವ, ಚೆನ್ನಾಗಿ ಫ್ಯಾಮಿಲಿ ಜೊತೆ ವೀಡಿಯೋಸನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇದೊಂದು ಖುಷಿ ಆಯಿತು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನನ್ನ ಹಸ್ಬೆಂಡ್ ಸಹಿತ ಬರ್ತಾರೆ ಇವಾಗ, ಕೇಳ್ತೀನಿ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಸಹಿತ ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಸಹಿತ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ರಿಗೂ ಸಹಿತ ತುಂಬ thanks. ಇಷ್ಟು ದಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ನೀವು ನೋಡಿದ್ರೇ ನಮಗೆ ಸ್ವಲ್ಪ ಯೂಟ್ಯೂಬಿಂದ ಏನಾದ್ರು ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಮಾನಿಟೈಸೇಷನ್ ಅಷ್ಟೇ, ನನ್ನ ಪಾಪು ಡೆಲಿವರಿ ಆಯ್ತಲ್ವ, ಬೇಗನೆ ಮಾನಿಟೈಸೇಷನ್ ಅಷ್ಟೇ ಬೇಗ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿ ಒಂದೇ ದಿನಕ್ಕೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಯಿತು. ಇಲ್ಲ ಅಂತ ಅಂದಿದ್ರೆ ಒಂದು 6 ತಿಂಗಳು 7 ತಿಂಗಳು ಹೋಗಬೇಕಿತ್ತು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗೋದಕ್ಕೆ. ತುಂಬ ಕಷ್ಟ ಬಿದ್ದಿದ್ದೀನಿ. ಅದೆಲ್ಲ ಹೇಳ್ಕೊಳ್ಳೋದು ಬೇಡ. ಇವಾಗೆಲ್ಲ ಯೂಟ್ಯೂಬ್ ಮಾಡಬೇಕು ಅಂದರೆ ಅಷ್ಟೊಂದು ಸುಲಭ ಅಲ್ಲ. ಎಷ್ಟೇ ಕಷ್ಟ ನೋವು ಬಂದರೂ ಸಹಿತ ಎಲ್ಲ ನುಂಗ್ಕೊಂಡು ಸ್ವಲ್ಪ ನಾನು ಯೂಟ್ಯೂಬ್ ಕಡೆ ಗಮನ ಕೊಟ್ಟಿದ್ದಕ್ಕೆ, ಯೂಟ್ಯೂಬ್ ಕಡೆ ತುಂಬ ಇಂಟ್ರೆಸ್ಟ್ ಮಾಡಿದ್ದಕ್ಕೆ ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಮಾನಿಟೈಸೇಷನ್ ಆನ್ ಆಗಿದೆ ಮತ್ತು ಅಪ್ಲೈ ಸಹಿತ ಮಾಡಿದ್ದೀನಿ. ಇನ್ನೇನಿಲ್ಲ, ಗೂಗಲ್ ಆಡ್ಸೆನ್ಸ್ ಪಿನ್ನು ಬರಬೇಕು, ಇನ್ನೊಂದು ಸ್ವಲ್ಪ ದಿನದಲ್ಲಿ ಗೂಗಲ್ ಆಡ್ಸೆನ್ಸ್ ಪಿನ್ನು ಸಹಿತ ಬರುತ್ತೆ, ಬಂದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಇದೊಂದು ಖುಷಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನನ್ನ ಕಡೆಯಿಂದ ನನ್ನ ಫ್ಯಾಮಿಲಿ ಕಡೆಯಿಂದ ನಿಮ್ಮೆಲ್ರಿಗೂ ಸಹಿತ ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಓಕೆನಾ? ಯಶಿ ನಿಂತ್ಕೊ ನೋಡೋಣ, ಯಶಿ ಏನು ಹೇಳ್ತಾಳೆ ಅಂತ. ಬಾರಮ್ಮ, ನಿಂತ್ಕೊಳ್ಳಮ್ಮ. ಹೇಳ್ತೀಯನಮ್ಮ? ಹಾಂ, ಹೇಳ್ತೀಯಾ? ಏನು ಹೇಳ್ತೀಯಮ್ಮ? Thanks ಅಂತ ಹೇಳು. Thanks friends ಅನ್ನು. ಬಾ ಬಾ. ನಿಮ್ಮೆಲ್ರಿಗೂ ಸಹಿತ ಹೇಳಮ್ಮ ಚಿನ್ನಿ, ಎಲ್ರಿಗೂ ಸಹಿತ ಜೋರಾಗಿ ಹೇಳಮ್ಮ. ಎಲ್ರಿಗೂ ಸಹಿತ ತುಂಬ thanks.
ಎಲ್ಲಿಗೂ ಸಹಿತ ತುಂಬ Thanks.
ನನ್ನ ಚಾನಲ್ಗೆ
ನನ್ನ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ,
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ,
ತುಂಬ thanks.
ತುಂಬ Thanks.
ಹೀಗೆ ಸಪೋರ್ಟ್ ಮಾಡಿ.
ಹೀಗೆ ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
ನನ್ನ ಚಾನಲ್ಗೆ. ಮತ್ತು ಸಹನ ಯಶು ಅಂತ ಕನ್ಫ್ಯೂಸನ್ ಆಗ್ತಾ ಇರ್ತೀರ ಫ್ರೆಂಡ್ಸ್. ಯಾರು ಇದ್ರಲ್ಲಿ ಸಹನ, ಯಾರು ಇದ್ರಲ್ಲಿ ಯಶು ಅಂತ. ಒಬ್ಬೊಬ್ರು ನನ್ನೇ ಯಶು ಅಂತ ಕರೆದು ಬಿಡ್ತೀರಾ. ಅದಕ್ಕೋಸ್ಕರ ಇವಾಗಲೇ ಹೇಳ್ತಾ ಇದ್ದೀನಿ, ನನ್ನ ಹೆಸರು ಬಂದ್ಬಿಟ್ಟು ಸಹನ ಅಂತ. ಬಿಸ್ಕೆಟ್ ತೊಗೊಳಪ್ಪ ಅವಂಗ. ಇವಳ ಹೆಸರು ಬಂದ್ಬಿಟ್ಟು ಯಶು ಅಂತ. ಹಳೆಬ್ರಿಗೆ ಗೊತ್ತಿರುತ್ತೆ, ಹೊಸಬ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಕನ್ಫ್ಯೂಸನ್ ಮಾಡ್ಕೊಳ್ತಾ ಇದ್ದೀರಾ. ಅದಕ್ಕೋಸ್ಕರನೇ Sahana Yashu's Kannada vlog ಅಂತ ಇಟ್ಟಿದ್ದು ಅಲ್ವಾ ನಮ್ಮ. ನಿನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡು ಅಂತ ಹೇಳ್ದ. ನಿನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ thanks ಅಂತ ಹೇಳ್ದೆ ನಮ್ಮ. I love you ಹೇಳ್ಬಿಡು. I love you. ನೀಟಾಗಿ ಹೇಳು. I love you, I love you all.
ಹಲವು
Plain kiss ಕೊಟ್ಬಿಡು. Plain kiss, lots of love. ಈಗ ಹೇಳೋಣ ಎಲ್ಲರೂ. ಓಕೆ ಫ್ರೆಂಡ್ಸ್, ಇವ್ರ ಕೈಯಲ್ಲಿ ಸಹಿತ ಹೇಳಿಸ್ಬಿಡ್ತೀನಿ. ತುಂಬ ಖುಷಿ ಆಗ್ತಿದೆ, ಅದಕ್ಕೋಸ್ಕರನೇ ಮಕ್ಳ ಕೈಯಿಂದಲೇ ಹೇಳ್ಸೋಣ ಅಂತ ಬಂದಿರೋದು. ಸಗರ ಹೇಳು ಸಗರ. ವಂಗ ನೀನೇ ಹೇಳ್ತೀಯಾ? ಎಲ್ರಿಗೂ
ಎಲ್ರಿಗೂ
ತುಂಬ thanks.
ತುಂಬ thanks.
ನಮ್ಮ ಚಾನಲ್ಗೆ 8,000
ನಮ್ಮ ಚಾನಲ್ಗೆ 8,000 ವ್ಯೂಸ್,
8,000 Subscriber, ನೀಟಾಗಿ 8,000 ಸಬ್ಸ್ಕ್ರೈಬರ್ಸ್
8,000 ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತುಂಬ Thanks.
ಮಾಡ್ಕೊಂಡಿದ್ದಕ್ಕೆ ತುಂಬ thanks. ಇನ್ನೂ ಹೆಚ್ಚಾಗಿ
ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ.
ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Love you all.
Love you all.
ತುಂಬ ಮತ್ತೊಮ್ಮೆ thanks.
ತುಂಬ ಮತ್ತೊಮ್ಮೆ thanks.
ಹಾಂ ವಂಗ ಪ್ಲೇನ್ ಕಿಸ್ ಕೊಡಪ್ಪ ನೀನು. Thanks ಅಂತ ಹೇಳಿ ಎಲ್ರಿಗೂ thanks. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಿನ್ನ ಹೇಳಮ್ಮ, ಶೇರ್ ಮಾಡಿ. ಬಾಯ್ ಬಾಯ್. ಓಕೆ ಫ್ರೆಂಡ್ಸ್, ಇದನ್ನೇ ಹೇಳೋದಕ್ಕೆ ಬಂದಿದ್ದು. ತುಂಬ ಖುಷಿ ಆಗ್ತಿದೆ, ಅದಕ್ಕೋಸ್ಕರನೇ ನಮ್ಮ ಪುಟಾಣಿ ಫ್ಯಾಮಿಲಿ ಮಕ್ಕಳ ಜೊತೆಗೆ ನಾನು ಇವತ್ತು ನಿಮಗೆ thanks ಹೇಳಿದ್ದೀನಿ. ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಹಿತ ಲೈಕ್ ಮಾಡಿ. ಮತ್ತು ನಾಳೆನೇ ವಿಡಿಯೋ ಬಂದುಬಿಟ್ಟು ನಮ್ಮ ಪಾಪದು ಫೇಸ್ ತೋರಿಸ್ತೀನಿ ಅಲ್ವಾ ಸಾಗರ್?
ಎಸ್.
ಪಾಪದು ಫೇಸ್ ತೋರಿಸ್ತೀವಿ. ಪಾಪದು ಇಷ್ಟು ದಿನ ಇನ್ಸ್ಟಾಗ್ರಾಮ್ಗಾಗಲಿ ಮತ್ತು ಮೋಜ್ಗಾಗಲಿ ಯೂಟ್ಯೂಬ್ಗಾಗಲಿ ಮತ್ತು ನಾನು ವಾಟ್ಸಪ್ ಸ್ಟೇಟಸ್ಗಾಗಲಿ ಯಾವುದಕ್ಕೂ ಸಹಿತ ನಾನು ಪಾಪು ಫೋಟೋಸನ್ನು ರಿವೀಲ್ ಮಾಡಿಲ್ಲ. ಫಸ್ಟ್ ಟೈಮು ಯೂಟ್ಯೂಬ್ಗೆ ರಿವೀಲ್ ಮಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ನಿಮಗೆ ಮಂಗಳವಾರ ವಿಡಿಯೋ ಬರುತ್ತೆ. ಖಂಡಿತವಾಗಿಯೂ ಮಂಗಳವಾರ 11:30 ಹಂಗೆ ನೀವು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು. ಪಾಪು ಹೇಗಿದೆ ಅಂತಲೂ ಸಹಿತ ಕಮೆಂಟ್ ಮಾಡಿ. ಇವಾಗ ಸದ್ಯಕ್ಕೆ ತುಂಬ ತುಂಬ ಮತ್ತೊಮ್ಮೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಆದಷ್ಟು ಬೇಗ 10K subscriber ಆಗೋಂಗೆ ಮಾಡಿ, ಯಾಕೆಂತಂದರೆ ಕೇಕ್ ಕಟ್ ಮಾಡ್ತೀವಿ ಅಲ್ವಾ? ಕೇಕ್ ಬೇಕಾ ಬೇಡವಾ?
ಬೇಕು.
ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನು ಬೇಗ ಬೇಗ 10K subscriber ಮಾಡ್ಕೊಳ್ಳಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆದಷ್ಟು 10K subscriber ಆದರೆ ಖಂಡಿತವಾಗಿಯೂ ಒಂದು ಕೇಕನ್ನು ಕಟ್ ಮಾಡೋಣ ಅಂತ ನನ್ನ ಹಸ್ಬೆಂಡ್ ಹೇಳಿದ್ದಾರೆ. ಕಟ್ ಮಾಡಿದ್ಮೇಲೆ ಆಮೇಲೆ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ.
ಅದ್ರ ಮೇಲೆ ಏನಂತ ಬರೀತಿರ್ತೀಯಮ್ಮಿ?
YouTube subscriber 10K subscriber.
ಇಲ್ಲ, ಯೂಟ್ಯೂಬ್ದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಖುಷಿ ಆಗ್ತಿದೆ, ಎಷ್ಟು ಸರಿ ಹೇಳಿದ್ರು ಅಷ್ಟೇ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸಹಿತ ತುಂಬ ಅಂದರೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you, lots of love, bye. Flying kiss ಕೊಟ್ಬಿಡು ಮಗಳೇ. ಅಮ್ಮ ಸರಿ.